ಕೇವಲ ಅರವತ್ತು ಸಾವಿರ ಕೊಟ್ಟರೆ ಸಾಕು, ಈ TATA ACE Gold ಗಾಡಿ ನಿಮ್ದಾಗುತ್ತೆ. ಹೌದು ವೀಕ್ಷಕರೇ, ಈ ಗಾಡಿಗೆ ಅರವತ್ತು ಸಾವಿರ ಕೊಟ್ಟರೆ ಸಾಕು, ಈ ಗಾಡಿ ನಿಮ್ದಾಗುತ್ತೆ. ಈ ಗಾಡಿ ಮೇಲೆ ಲೋನ್ ಇದೆ, ಅರವತ್ತು ಸಾವಿರ ಕೊಟ್ಟರೆ ಸಾಕು, ಇನ್ನು ಗಾಡಿ ಮೇಲೆ ಇರೋ ಲೋನ್ ನಿಮಗೆ ಕಂಟಿನ್ಯೂ ಸಿಗುತ್ತೆ. ಈ ಗಾಡಿ ಬಗ್ಗೆ ನಿಮಗೆ ಸಂಪೂರ್ಣ ಮಾಹಿತಿ ಹಾಗೆ ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ನಿಮಗೆ ಈ ವಿಡಿಯೋವನ್ನು ಎಲ್ಲಿ ಸ್ಕಿಪ್ ಮಾಡಬೇಡಿ. ಈ ವಿಡಿಯೋವನ್ನು ನೀವು ಪೂರ್ತಿ ನೋಡಿ, ನಿಮಗೆ ಈ ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ದೊರೆಯುತ್ತದೆ. ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡಿಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಇನ್ಯಾರು ನಮ್ಮ ಒಂದು N B N Kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡದೇ ಈ ವಿಡಿಯೋ ನೋಡ್ತಾ, ದಯವಿಟ್ಟು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದ ಬೆಲ್ಲನ್ನು ಆಲ್ ಸೆಟ್ ಮಾಡ್ಕೊಳ್ಳಿ. ಡೈಲಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನಾಲ್ಕರಿಂದ ಐದು ಗಾಡಿ ವಿಡಿಯೋ ಅಪ್ಲೋಡ್ ಮಾಡ್ತೀವಿ ನಾವು. ನಿಮ್ಗೆ ಇಷ್ಟವಾದ ಗಾಡಿ ನಮ್ಮ ಒಂದು N B N Kannada YouTube channel ತಗೋಬಹುದು. ಹಾಗೆ ವೀಕ್ಷಕರು, ಈ ವಿಡಿಯೋವನ್ನು ಆದಷ್ಟು ಎಲ್ಲರಿಗೂ ಶೇರ್ ಮಾಡಿ, ಗಾಡಿ ತೊಗೊಳೋರು ತುಂಬಾ ಹೆಲ್ಪ್ ಆಗುತ್ತೆ. ಹಾಗೆ ವಿಡಿಯೋಗೆ ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಈ ಗಾಡಿನ ತಗೋಬೇಕಂತ ಅನ್ಕೊಂಡಿದ್ದವರು ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ಡೈರೆಕ್ಟ್ ಆಗಿ ಗಾಡಿ ಲೊಕೇಶನ್ಗೆ ಹೋಗ್ಬಿಟ್ಟು ಗಾಡಿ ಎಲ್ಲ ಚೆಕ್ ಮಾಡಿ, ಗಾಡಿ ಡಾಕ್ಯುಮೆಂಟ್ ಸರಿ ಇದ್ರೆ ಮಾತ್ರ ಈ ಗಾಡಿ ತಗೊಳ್ಳಿ. ಈ ಗಾಡಿ ವಿಷಯದಲ್ಲಿ ನೀವು ಯಾವುದೇ ರೀತಿ ವ್ಯವಹಾರ ಮಾಡಿದಲ್ಲಿ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತಾರೆ. ಎಚ್ಚರಿಕೆಯಿಂದ ವ್ಯವಹಾರ ಮಾಡಿ. ಹಾಗೆ ವೀಕ್ಷಕರು, ಈ ಗಾಡಿ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಪ್ರತಿಯೊಂದು ಈ ಗಾಡಿದ ಆಕ್ಸಸರೀಸ್ ನಾವು ಈ ವಿಡಿಯೋ ಕೆಳಗಡೆ ಟೈಟಲ್ ಲಿಂಕ್ ಮಾಡಿಟ್ಟಿರ್ತೀವಿ. ಹೋಗಿ ಆ ಲಿಂಕ್ ಕ್ಲಿಕ್ ಮಾಡಿ ನೀವು ಡೈರೆಕ್ಟ್ ಆಗಿ ಪರ್ಚೇಸ್ ಮಾಡಬಹುದು. ಈ ಗಾಡಿದ ನಿಮಗೆ ಏನೋ ಒಂದು ಆಕ್ಸಸರೀಸ್ ಬೇಕಾಗಿದ್ದಲ್ಲಿ ಈ ವಿಡಿಯೋ ಕೆಳಗಡೆ ಟೈಟಲ್ ನೋಡಿದ್ರೆ ಸಿಕ್ಬಿಡುತ್ತೆ ನಿಮಗೆ. ಗಾಡಿ ಓನರ್ ಮೊಬೈಲ್ ನಂಬರ್ ಬೇಕಂದ್ರೆ ಈ ವಿಡಿಯೋ ಕೆಳಗಡೆ ಟೈಟಲ್ ಅಲ್ಲಿ ಮೆನ್ಷನ್ ಮಾಡಿರ್ತೀವಿ. ಈ ವಿಡಿಯೋ ಕೆಳಗಡೆ ನೋಡಿ ಸಿಕ್ಬಿಡುತ್ತೆ. ಬನ್ನಿ ವೀಕ್ಷಕರೇ, ಈ ಗಾಡಿ ಬಗ್ಗೆ ಡೀಟೇಲ್ಸ್ ಗಾಡಿ ಓನರ್ ಮೊಬೈಲ್ ನಂಬರ್ಗೆ ಫೋನ್ ಮಾಡ್ಬಿಟ್ಟು ಗಾಡಿ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೊಳ್ಳೋಣ.
ಸರ್ ನಮಸ್ಕಾರ, ಅದು TATA ACE Gold ಗಾಡಿ ಫೋಟೋಸಲ್ಲಿ ವಾಟ್ಸಪ್ ಮಾಡಲ್ಲ, ಸೇಲಿಗಿದೆ ಗಾಡಿ?
ಹಾಂ ಸರ್, ಸೇಲ್ಗೆ ಸರ್ ಟಾಟಾ ಗಾಡಿ.
ಸರ್, ಮಾಡಲ್ ಎಷ್ಟು ಗಾಡಿದು?
ಸರ್, ಎರಡು ಸಾವಿರದ ಇಪ್ಪತ್ನಾಲ್ಕು.
ಸರ್, ಎಷ್ಟು ಓನರ್ ಗಾಡಿ?
ಗಾಡಿ ಓನರ್ ಸರ್ ಒಬ್ರು.
ಸರ್, ಎಷ್ಟು ಎಷ್ಟು ಕಿಲೋಮೀಟರ್ ರನ್ ಆಗಿದೆ ಗಾಡಿ?
ರನ್ನಿಂಗ್ ಸರ್ ಒಂದು ಹದಿನೆಂಟು ಸಾವಿರ ಚಿಲ್ಲರ್ ಆಗಿದೆ ಸರ್.
ಸರ್, ಟೈರ್ ಎಲ್ಲ ಸ್ಪೆಂಡ್ ಇದೆ?
ಎಲ್ಲ ಚಲೋ ಸರ್ ಟೈರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಗಾಡಿ ಸರ್ ಓಕೆ ಸರ್, ಎಲ್ಲ ಏನೂ ಕಿರಿಕಿರಿ ಸರ್, ಎಲ್ಲ ಓಕೆ.
ಸರ್, ಗಾಡಿ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಹಾಂ ಸರ್, ರನ್ನಿಂಗ್ ಇದೆ ಗಾಡಿ.
ಸರ್, ಲೋನ್ ಇದೆ ಗಾಡಿ ಮೇಲೆ?
ಲೋನ್ ಇದೆ ಸರ್.
ಸರ್, ಕ್ಲಿಯರ್ ಮಾಡ್ತಾರಾ, ಕಂಟಿನ್ಯೂ ಕೊಡ್ತಾರೆ ಲೋನು?
ಲೋನ್ ಈಗ ಎಡ್ಗಾಸ್ ಕೊಟ್ಟರೆ ಕ್ಲಿಯರ್ ಮಾಡ್ತೀವಿ, ಅವರ ಲೋನ್ ಕಟ್ಕೋದು ಸರ್.
ಕಂಟಿನ್ಯೂ ಅಂದ್ರೆ ಕಂಟಿನ್ಯೂ, ಕ್ಲಿಯರ್ ಅಂದ್ರೆ ಕ್ಲಿಯರ್, ಕಸ್ಟಮರ್ ಹೆಂಗಂದ್ರೆ ಹಂಗೇನಾ?
ಹಾಂ ಸರ್, ಒಂದು ಅರವತ್ತು
ಸರ್, ಗಾಡಿ ಎಲ್ಲ ತಗಲಿಬಿಟ್ಟು ಡೆಂಟು, ಕ್ರಾಚು, ರೀಪೇಂಟ್ ಏನಾಗಿದೆಯಾ?
ಏನೂ ಇಲ್ಲ ಸರ್, ಏನೂ ಇಲ್ಲ, ಎಲ್ಲ ಓಕೆ ಗಾಡಿ.
ಸರ್, ಗಾಡಿ ಎಲ್ಲ ಎಕ್ಸ್ಟ್ರಾ ಫಿಟ್ಟಿಂಗ್ ಏನೋ ಮಾಡಿಸಿದಾರಾ?
ಏನು ಮಾಡ್ಸಿ ಸರ್, ಒಟ್ಟೆ ಏನೂ ಇಲ್ಲ, ಎಲ್ಲ ಬಂದು ಶೋರೂಮ್ ಚೆಕ್ ಮಾಡ್ತಾರೆ ಬಂದ್ರೆ ಅವ್ರು.
ಸರ್, ಗಾಡಿ ಎಲ್ಲ ಸಿಗ್ನಲ್ ಜಂಪು ಮತ್ತು ಬೇರೆ ಏನೋ ಕೇಸ್ ಇದೆ ಗಾಡಿ ಮೇಲೆ?
ಏನೂ ಇಲ್ಲ ಸರ್, ಒಟ್ಟೆ ಇಲ್ಲ.
ಸರ್ ಸರ್ ಎಲ್ಲಿ ಗಾಡಿ location?
Location sir, district Bagalkot ರೀ, ತಾಲೂಕು ಜಮಖಂಡಿ, ತೇರದಾಳ ಸರ್.
ಸರ್, ನೀವು ಓನರ, ಡೀಲರ್ ಸರ್ ಮಾತಾಡೋದು?
ಓನರ್ ನಾನೇ, ಡ್ರೈವರ್ ನಾನೇ.
ಸರ್, ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಬೇಕು ಟ್ರಾನ್ಸ್ಫರು?
ಸರ್, ನಾವು ಮಾಡ್ಸಿ ಮಾಡ್ಕೊಡ್ತೀರಿ, ಅವ್ರು ಮಾಡ್ಸ್ಕೊಂಡು ಅವ್ರು ಮಾಡ್ಸ್ಕೊತಾರೆ.
ಈಗ ಲೋನ್ ಕಂಟಿನ್ಯೂ ತೊಗೊಂಡ್ರೆ ನಿಮಗೆ ಕ್ಯಾಶ್ ಎಷ್ಟು ಕೊಡ್ಬೇಕು ಗಾಡಿ ತೊಗೊಂಡರು?
ಒಂದು ಅರವತ್ತು ಸಾವಿರ ರೂಪಾಯಿ ಕೊಡ್ಬೇಕು ಸರ್, ಫಿಕ್ಸ್ ಎಲ್ಲ ನಿಮ್ಗೆ.
ಅರವತ್ತು ಸಾವಿರ ಕೊಟ್ಟರೆ ಇನ್ನು ಮಿಕ್ಕಿರೋ ಲೋನ್ ಕಂಟಿನ್ಯೂ ಬಿಡ್ತೀರಾ?
ಮತ್ತೆ ಅವರ ಲೋನ್ ಕಟ್ಕೊತ ಹೋಗುದು.
ಅರವತ್ತು ಸಾವಿರ ಕೊಡ್ಬೇಕಿನ್ನ ಕಡಿಮೆ ಕೊಟ್ಟರೆ ನಡೀತಾ?
ಇಲ್ಲ ಸರ್, ಅರವತ್ತು ಸಾವಿರ.
ಐವತ್ತು ಸಾವಿರ ಕೊಟ್ಟರೆ ಬಿಡ್ತೀರಾ?
ಇಲ್ಲ ಸರ್, ಇಲ್ರಿ, ಅರವತ್ತು ಸಾವಿರ.
ಅರವತ್ತು ಸಾವಿರ ಕೊಟ್ಟರೆ ಬಿಡ್ತೀರಾ?
ಹಾಂ ಸರ್.
ಈಗ ಫುಲ್ ಲೋನ್ ಕ್ಲೋಸ್ ಮಾಡಿ ಮತ್ತೆ ಎಚ್ ಪಿ ಕ್ಯಾನ್ಸಲ್ ಮಾಡಿ ಸಿ ಸಿ ತೆಗೆದು ಕೊಡಂಗಿದ್ರೆ ಏನಿದೆ ಗಾಡಿ ರೇಟು?
ಸರ್, ಎದಕ್ಕೆ ಸರ್, ಆರು ಲಕ್ಷ.
ಆರು ಲಕ್ಷ ಆಗುತ್ತೆ?
ಆರು ಲಕ್ಷ ಸರ್.
ಲೋನ್ ಎಲ್ಲ ಕ್ಲೋಸ್ ಮಾಡ್ಬೇಕಂದ್ರೆ?
ಅದೆಲ್ಲ ಕ್ಲಿಯರ್ ಮಾಡ್ಕೊಡ್ತೀವಿ. ಲಾಸ್ಟ್ ಆರು ಐದು ಎಂಬತ್ತು ಲಾಸ್ಟ್.
ಈಗ ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಇಲ್ಲ, ಕರೆಕ್ಟಾಗಿ ಹಾಕೊಂಬಂದ್ರಿ ಕಂತು?
ಏನೂ ಇಲ್ಲ ಸರ್, ಎಲ್ಲ ಕ್ಲಿಯರ್ ಮಾಡ್ಕೊಡ್ತೀರ ಅವ್ರು.
ಎಷ್ಟು ಬರುತ್ತೆ ಒಂದು ತಿಂಗಳ ಅಮೌಂಟು?
ಹದಿನೈದು ಸಾವಿರ ರೂಪಾಯಿ ಸರ್ ತಿಂಗಳಿಗೆ ಇ ಎಮ್ I.
ಎಷ್ಟು ಬರುತ್ತೆ?
ಹದಿನೈದು ಸಾವಿರ ಸರ್.
ಹದಿನಾಲ್ಕು ಸಾವಿರ?
ಹದ್ ಹದಿನೈದು ಸಾವಿರ ನೂರ ಐವತ್ತು ರೂಪಾಯಿ.
ಹದಿನೈದು ಸಾವಿರ?
ಹಾಂ, ನೂರ ಐವತ್ತು.
ಹ್ಞೂ ಹ್ಞೂ ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಇಲ್ಲ, ಕರೆಕ್ಟಾಗಿ ಹಾಕೊಂಬಂದಿರಾ?
ಇಲ್ಲ ಸರ್, ಎಲ್ಲ ಬರೋಬರಿ ಸರ್, ಏನೂ ಇಲ್ಲ.
ಈಗ ನೋಡಿ, ನಾ ಕಡಿಮೆ ಅಂದರೆ ಎಷ್ಟು ಕೊಡ್ಬೇಕು ನಿಮಗೆ ಕ್ಯಾಶ್ ಲೋನ್ ಕಂಟಿನ್ಯೂ ತೊಗೊಂಡ್ರೆ?
ಅರವತ್ತು ಸಾವಿರ ರೂಪಾಯಿ ಸರ್.
ಅರವತ್ತು ಸಾವಿರ ಕೊಡಲೇಬೇಕಾ?
ಅರವತ್ತು ಸರ್, ಹಾಂ, ಫಿಕ್ಸ್ ಅರವತ್ತು ಸಾವಿರ ರೂಪಾಯಿ ಸರ್.
ಅರವತ್ತು ಸಾವಿರ ಕೊಟ್ಟರೆ ಮಿಕ್ಕಿ ಲೋನ್ ಕಂಟಿನ್ಯೂ ಬಿಡ್ತೀರಲ್ಲ?
ಹಾಂ, ಅವರ ಕಡ್ ಕಡ್ಕೋತ ಕಟ್ಕೋತ ಲೋನ್ ಸರ, ಅದು ಅವರ ಕಟ್ಕೋತ ಹೋಗುದು.
ಈಗ ಇಲ್ಲಿವರೆಗೆ ಯಾವುದೇ ರೀತಿ ಡ್ಯೂ ಇಲ್ಲ, ಕರೆಕ್ಟಾಗಿ ಹಾಕೊಂಬಂದ್ರೆ ಕಂತು, ಮತ್ತೆ ನೆಕ್ಸ್ಟ್ ನೆಕ್ಸ್ಟ್ ತಿಂಗಳು ಅವ್ರ ಗಾಡಿ ಅವ್ರ ಕ ಅವ್ರ ಕಡೆ ಇದ್ದರೆ ಅವ್ರು ಕಟ್ತಾರೆ ಕಂತು, ನಿಮ್ಮ ಕಡೆ ಇದ್ದರೆ ನೀವು ಕಟ್ಬೇಕಾಗತ್ತೆ ಕಂತು ನೆಕ್ಸ್ಟ್ ಮಂತಿಂದು.
ಎಲ್ಲ ಕರೆ ಸರ್. ಹಾಂ, ಹದಿಮೂರು ತಿಂಗಳು ಸ್ಟಾರ್ಟ್ ಸರ್. ಗಾಡಿ ಕಟ್ ಹಾಂ.
ಏನು ಮಾಡ್ತೀರಾ?
ಈಗ ಬರೋದ ತಿಂಗಳು ಅವ್ರ ಈಗ ಶಾಲೆಗೆ ಸೇಲ ತಗೋರಿ, ಬರೋದ್ ತಿಂಗಳು ಅವ್ರ ಕಟ್ಕೋದ್ರಿ ಕಂತು.
ಹ್ಞೂ ಈಗ ನೆಕ್ಸ್ಟ್ ಗಾಡಿ ಅವ್ರು ತೊಗೊಂಡು ಹೋದ್ರೆ ಅವ್ರು ಕಟ್ಕೋಬೇಕು, ಗಾಡಿ ನಿಮ್ಮ ಕಡೆ ಇತ್ತ ನೀವು ಕಟ್ಕೊಡ್ತೀರಾ?
ಅವ್ರ ಅವ್ರ ಕಟ್ಕೋದ್ರ. ಹಾಂ, ಇಪ್ಪತ್ತು ತಾರೀಕು ಕಂತ್ರಿ ಬರೋದ್ರಿ.
ಇಪ್ಪತ್ತಾರಕ್ಕೆ ಒಳಗಡೆ ಅವ್ರು ತೊಗೊಂಡ್ರೆ ಅವ್ರು ಕಟ್ತಾರೆ.
ಹಾಂ, ಅವ್ರ ಕಟ್ಬೇಕು. ಲೇಟ್ ಅಂತಂದ್ರೆ ನಾವು ಕಟ್ಕೊಳ್ತೀವಿ.
ಇಪ್ಪತ್ತು ಒಳಗಡೆ ಅವ್ರು ತೊಗೊಳಕ್ಕಾಗಿಲ್ಲ, ನೀವು ಕಟ್ಟಿ ಕ್ಲಿಯರ್ ಮಾಡಿ ಕೊಡಬೇಕು.
ಹಾಂ, okay sir.
Okay sir, video submit ಮಾಡ್ತೀವಿ. ನಮ್ಮ ಒಂದು N B N Kannada YouTube channel ಹುಡ್ಕೊಂಬಂದು ನಿಮ್ಮ ಗಾಡಿ ಯಾರನ್ನ ತೊಗೊಂಡ್ರೆ ಸ್ವಲ್ಪ ಆದಷ್ಟು ನೆಗೋಷಿಯೇಟ್ ಮಾಡಿ ಕೊಡಿರಿ.
ಹಾಂ ಸರ್. ಹಾಂ ಸರ್, ಸ್ವಲ್ಪ ಸಬ್ಸ್ಕ್ರೈಬ್ ಮಾಡಿ ಸರ್, ನಿಮ್ಮ channel subscribe follow ಮಾಡಿ.
Okay okay thank you sir.
ಹಾಂ, ಓಕೆ.
ನಮಸ್ಕಾರ ಕರ್ನಾಟಕ. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್, ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ. ಎಚ್ಚರಿಕೆ.